ಇವತ್ತು ನಮ್ಮ ಜೊತೆ ಮಾತಾಡ್ತಿರುವವರು ದಿವಾಕರ್ ರಾವ್ ಅವರು, ವೆಲ್ಫೇರ್ ಪಾರ್ಟಿಯ ದಕ್ಷಿಣ ಕನ್ನಡ ಉಪಾಧ್ಯಕ್ಷರು ಕೂಡ. ನಿಮ್ಮ ಅಭಿಪ್ರಾಯದಲ್ಲಿ ದೇಶ ಎತ್ತ ಸಾಗ್ತಾ ಇದೆ? ಹೇಗೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೋದಾ ಅಥವಾ ಅಳಿಬೋದಾ?
ಈ ದೇಶದ ಪ್ರಚಲಿತವಾದ ವಿದ್ಯಮಾನ ಪತ್ರಿಕೆಯಲ್ಲಿ ನೋಡುವಾಗ, ಮಾಧ್ಯಮದಲ್ಲಿ ಕೂಡ ಈ ದೇಶದ ಆಡಳಿತ ಅಧೋಗತಿಗೆ ಇಳಿಯುವಂತಹ ಪರಿಸ್ಥಿತಿ ಈಗಾಗಲೇ ನಮಗೆ ಕಂಡು ಬಂದಿದೆ. ಇಲ್ಲಿಯ ಈ ದೇಶದ ಆರ್ಥಿಕತೆ ಹಾಗೂ ನಿರುದ್ಯೋಗದ ಕಡೆ, ಕೈಗಾರಿಕೆ ಸ್ಥಾಪನೆಯಿಂದಾಗಿ ಉದ್ಯೋಗದ ಕಡೆ ಹೋಗದೆ ಬರೀ ಧರ್ಮಾಧಾರಿತವಾಗಿ ಇಂದಿನ ಬಿಜೆಪಿ ಪಕ್ಷವು ಜನರ ಮೇಲೆ ಒತ್ತಡ ತಂದು ಆಡಳಿತವನ್ನು ಕುಸಿತ ಮಾಡಿದ್ದು ಈಗಾಗಲೇ ನೋಡಿದ್ದೇವೆ. ಮುಖ್ಯವಾಗಿ ಈಗ ನಾನು ಈ ಮಾಧ್ಯಮದ ಮುಂದೆ ಮಾತಾಡೋದಿದ್ರು, ಇವತ್ತು ಮಾಧ್ಯಮ ಯಾವ ಸ್ಥಿತಿ ಅಂತ ಹೇಳಿದ್ರೆ, ಇವತ್ತು ಆಡಳಿತ ಪಕ್ಷವಾದ ಬಂಡವಾಳಶಾಹಿಗಳ ಪರವಾಗಿರತಕ್ಕಂಥ ಬಿಜೆಪಿ ಪಕ್ಷದ ಪರವಾಗಿ ಒಂದು ಪ್ರಚಾರದ ಕರಪತ್ರವಾಗಿ ಇವತ್ತು ಮಾಧ್ಯಮವು ಕಂಡು ಬಂದದ್ದು ಬಹಳಷ್ಟು ಬೇಸರದ ವಿಷಯ. ಮಾಧ್ಯಮವು ನಿಜವಾಗಿ ಸರ್ಕಾರದ ಕಣ್ತೆರೆಯುವಂತ ವ್ಯವಸ್ಥೆಯನ್ನು ಮಾಡಬೇಕಾಗಿದ್ದು ಮಾಧ್ಯಮ, ಆದರೆ ಕಣ್ಣು ಮುಚ್ಚಿ ಹಾಲು ಕುಡಿಯುವಂತಹ ಸ್ಥಿತಿ ಇವತ್ತು ಮಾಧ್ಯಮದವರು ಮಾಡಿ ಜನರಿಗೆ ತಲುಪುವಂತ ವ್ಯವಸ್ಥೆಯನ್ನು ತಲುಪದಂತೆ ಮಾಡುವಂತಕ್ಕಂಥ ಬರೀ ಧರ್ಮವನ್ನೇ ಜನರ ಮನದಲ್ಲಿ ಆಳವಾಗಿ ಉರಿಸಿ ಜನರ ಭಾವನೆಯನ್ನು ಕೆರಳಿಸಿ ಇವತ್ತು ಆಡಳಿತವನ್ನು ಮಾಡುವಂತಹ ಬಿಜೆಪಿ ಪಕ್ಷ ನೋಡುವಾಗ ಮುಂದಿನ ಬಾರಿ ಚುನಾವಣೆಯಲ್ಲಿ ಮತದಾನ ಮಾಡುವುದು ಕೂಡ ನಮಗೆ ಬೇಸರ ಉಂಟು ಮಾಡಬಹುದು. ಮತದಾನ ಎಂಬುದು ಭಗವಂತನ ದಯೆಗೆ ಒಳಪಟ್ಟಂತ ವ್ಯವಸ್ಥೆ ನಮಗೆ.
ಆಗಿದರೆ ಧರ್ಮಾಧಾರಿತವಾಗಿ ದೇಶ ಇರಬಾರ್ದು, ಜಾತ್ಯತೀತವಾಗಿ ಇರಬೇಕು ಅಂತ ನೀವು ಹೇಳ್ತೀರಿ. ರಾಹುಲ್ ಗಾಂಧಿ ಅವರು ಭಾರತ್ ನ್ಯಾಯ ಯಾತ್ರೆಯಲ್ಲಿ ಹೇಳುತ್ತಿರುವ ವಿಷಯಗಳನ್ನ ನೀವು ಹೇಳ್ತಾ ಇದ್ದೀರಿ. ಇವಿಷ್ಟರಿಂದಲೇ ಒಂದು ಬದಲಾವಣೆ ಸಾಧ್ಯ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಬದಲಾವಣೆ ಈಗಾಗಲೇ ಕೆಲವು ಜನರ ಮನಸ್ಸಲ್ಲಿದೆ. ಅಂದ್ರೆ ಉತ್ತಮ ಶಿಕ್ಷಣ ಪಡೆದವರು, ಉತ್ತಮವಾಗಿ ಸಮಾಜದಲ್ಲಿ ಗುರುತಿಸತಕ್ಕಂಥವರು. ಆದರೆ ಇವತ್ತು ಅವರ ಮೇಲೆ ದೌರ್ಜನ್ಯದಿಂದಾಗಿ ಆಶೋತ್ತರಗಳನ್ನು ಸರ್ಕಾರದ ಕಡೆಗೆ ತೋರಿಸದಂತೆ ಕೇಂದ್ರ ಸರ್ಕಾರ, ಬಿಜೆಪಿ ಪರವಾದ ಸರ್ಕಾರ ಮಾಡ್ತಿರುವುದು. ಇವತ್ತು ನ್ಯಾಯ ಯಾತ್ರೆ ಅಂತ ಹೆಸರನ್ನು ಇಟ್ಟು ರಾಹುಲ್ ಗಾಂಧಿ ಅವರು ಮಾಡುವಂತಹ ಪಾದಯಾತ್ರೆ ಬಹಳ ಒಳ್ಳೆಯದು. ಜನರ ಭಾವನೆಯನ್ನು, ತೊಂದರೆಯನ್ನು ಸರ್ಕಾರದ ಗಮನಕ್ಕೆ ತರುವಂತಹ ವ್ಯವಸ್ಥೆ ಮಾಡಬೇಕಂತೇಳಿ ನ್ಯಾಯಯಾತ್ರೆಯಲ್ಲಿ ರಾಹುಲ್ ಗಾಂಧಿ ಅವರ ಸಭೆಗೆ ಅಡ್ಡಿ ಉಂಟು ಮಾಡಿತು. ಯಾವುದೋ ಸಭೆಗೆ ಅಡ್ಡಿ ಉಂಟು ಮಾಡುವಂಥದ್ದು ವ್ಯವಸ್ಥೆ ಇದು ನಮ್ಮ ದೇಶದ ಸಂವಿಧಾನಕ್ಕೆ ವಿರುದ್ಧವಾಗಿದ್ದು.
ವೆಲ್ಫೇರ್ ಪಾರ್ಟಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಪಾಧ್ಯಕ್ಷರಾಗಿದ್ದೀರಿ. ವೆಲ್ಫೇರ್ ಪಾರ್ಟಿ ಒಂದು ರಾಷ್ಟ್ರೀಯ ಪಾರ್ಟಿ ಅಂತ ನೀವು ಹೇಳ್ಕೊಳ್ತೀರಿ. ಎಲ್ಲಿವರೆಗೆ ನಿಮ್ಮ ಮೌಲ್ಯಗಳನ್ನು ತಲುಪಿಸಿದ್ದೀರಿ? ಜನರಲ್ಲಿ ಈ ಕಲುಷಿತ ವಾತಾವರಣದಲ್ಲಿ ಬದಲಾವಣೆ ನಿಮ್ಮಿಂದ ಏನೆಲ್ಲ ಆಗಲಿಕ್ಕೆ ಸಾಧ್ಯ ಇದೆ, ಅದರ ಬಗ್ಗೆ ಹೇಳಿ.
ಕೋಮು ಭಾವನೆ ಕೇಳಿಸುವಂತ ವ್ಯವಸ್ಥೆ ಕೂಡ ಇದ್ರು ಅದರ ವಿರುದ್ಧವಾಗಿ ನಾವು ಪೊಲೀಸ್ ಇಲಾಖೆಗೂ ಜಿಲ್ಲಾಧಿಕಾರಿಗಳಿಗೂ ಗಮನ ಕೊಡುವಂತ ವ್ಯವಸ್ಥೆ ಮಾಡಿದ್ದೇವೆ ಮಾಡಿದ್ದೇವೆ ಹಾಗೂ ಇನ್ನು ಯಾವುದೇ ಸಂಸ್ಥೆಗಳು ಈ ಜನರ ವಿರುದ್ಧವಾಗಿದ್ದರೆ ಅವರ ಪರವಾಗಿ ನಾವು ನಿಂತು ಆ ಸಂಸ್ಥೆಯ ಪರಿಹಾರ ಮಾಡುವಂಥದ್ದು, ಜನತೆಗೆ ತೊಂದರೆ ಆಗುವಂಥದ್ದು ನಾವು ನಿಲ್ಲಿಸಲು ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ನಮ್ಮ ಯಾಕಂತ ಹೇಳಿದ್ರೆ ಸರ್ಕಾರವೇ ನಮ್ಮ ತಲೆ ಮೇಲಿರುವಂತಹ ವ್ಯವಸ್ಥೆಗೆ ನಮ್ಮ ಆಡಳಿತ. ಆದಷ್ಟು ನಾವು ವೆಲ್ಫೇರ್ ಪಾರ್ಟಿ ಮುಖಾಂತರ ಜನರ ಮನಸೆಳೆಯಲಿಕ್ಕೆ ನಾವು ಪ್ರಯತ್ನಿಸಿದ್ದೇವೆ.
ನಿಮ್ಮ ಪ್ರಚಾರ ತಂತ್ರ ಕೇವಲ ವಾಟ್ಸಪ್ಗೆ ಸೀಮಿತ ಆಗಿದೆ ಅಂತ ಆರೋಪಗಳನ್ನು ಹೇಳಲಾಗುತ್ತೆ.
ಆದರೆ ನೀವು ವಾಟ್ಸಪ್ಪಿನಲ್ಲೂ ಕೂಡ ಕಾಣಿಸುವುದಿಲ್ಲ ಅಂತ ಕೆಲವರು ಹೇಳ್ತಾರೆ. ಒಟ್ಟಿನಲ್ಲಿ ನೀವು ನೀವು ಮಾಡಿದ ಕೆಲಸವನ್ನು ಜನರಿಗೆ ತೋರಿಸುವುದು ಯಾವಾಗ ಮತ್ತು ಹೇಗೆ ನಿಮಗೆ ಸಾಧ್ಯ?
ಇಂದಿನ ಯುಗದಲ್ಲಿ ವಾಟ್ಸಪ್ ಕೂಡ ಒಂದು ಮಾಧ್ಯಮದ ಒಂದು ಅಂಗ, ಫೇಸ್ಬುಕ್ ಕೂಡ ಅಂಗವಾಗಿದ್ದು, ಹೆಚ್ಚಿನವರು ಫೇಸ್ಬುಕ್ ಮತ್ತು ವಾಟ್ಸಪ್ಪಲ್ಲಿ ಹಾಕಿದ್ದು ನೋಡಿದ್ದೇವೆ. ಪತ್ರಿಕೆಯ ಪತ್ರಿಕಾ ಭವನದಲ್ಲಿ ನಾವು ಜನರ ಕಷ್ಟಗಳನ್ನು ತಿಳಿಸುವಂತ ವ್ಯವಸ್ಥೆ ಕೂಡ ಮಾಡಿದ್ದು, ಸರ್ಕಾರದ ಗಮನ ಕೂಡ ನಾವು ತಂದಿದ್ದೇವೆ. ಪತ್ರಿಕಾ ಭವನದಲ್ಲಿ ಕಳೆದ ವರ್ಷ ಸಾಧಾರಣ ಇಪ್ಪತ್ತರಷ್ಟು ನಾವು ಪತ್ರಿಕಾಗೋಷ್ಠಿ ನಡೆಸಿದ್ದು, ಆದಷ್ಟು ಜನರ ಗಮನ ತಂದಿದ್ದೇವೆ. ಆದರೆ ಜನರು ಎಚ್ಚೆತ್ತುಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ನಾವು ಅಲ್ಲಲ್ಲಿ ಪ್ರತಿಭಟನೆ ಮೂಲಕ ನಾವು ಮಾಡ್ತಿದ್ದೇವೆ. ಮತ್ತೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಕೊಂಡು ಜನರ ಗಮನ ಸೆಳೆಯಲು ಕೂಡ ನಾವು ಪ್ರಯತ್ನಿಸಿದ್ದೇವೆ. ಈಗಾಗಲೇ ನಾವು ಯಶಸ್ವಿಯಾಗಿದ್ದೇವೆ. ಉದಾಹರಣೆ, ಉಳ್ಳಾಲ ಕ್ಷೇತ್ರದಲ್ಲಿ ವೆಲ್ಫೇರ್ ಪಾರ್ಟಿ ಗುರುತಿಸುವಂತ ವ್ಯವಸ್ಥೆ ಮಾಡಿದ್ದೇವೆ. ಹಾಗೂ ಗ್ರಾಮ ಪಂಚಾಯತಿಯಲ್ಲಿ ಕೂಡ ನಾವು ಗುರುತಿಸುವಂತ ವ್ಯವಸ್ಥೆಯನ್ನು ಪಕ್ಷ ಅಲ್ಲಿ ಕಾರ ಅಭ್ಯರ್ಥಿ ನಿಲ್ಲಿಸುವ ವ್ಯವಸ್ಥೆ ಮಾಡಿದ್ದೇವೆ. ಈಗಾಗಲೇ ನಾವು ಗಮನ ಸೆಳೆಯುವಂತ ವ್ಯವಸ್ಥೆಯನ್ನು ಜನ ಮೆಚ್ಚಿದ್ದಾರೆ ಅಂತ ಹೇಳಿ ನನ್ನ ಭಾವನೆ ಹಾಗೂ ಪಕ್ಷದ ಅನಿಸಿಕೆ. ಆದರೆ ಇವತ್ತು ಎಲ್ಲಿಯೋ ಒಂದು ಗಣರಾಜ್ಯದ ತತ್ವ ತಪ್ಪಿ ಹೋಗ್ತಿದೆ, ಅದನ್ನು ಕಣ್ಣಿಗೆ ಕಾಣ ಕಾಣಲಾರಷ್ಟು ದೂರವಾಗಿದೆ. ಯಾಕಂತೇಳಿ ಗೊತ್ತಾಗುಲ್ಲ. ಆದ್ರೆ ನಾನು ಅಂತ ಹೇಳಿದ್ರೆ, ಈ ಗಣರಾಜ್ಯೋತ್ಸವವನ್ನು ಪ್ರತಿ ಮನೆಯಲ್ಲಿ.
ವೀಕ್ಷಕರೇ, ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.